ಅಯೋಧ್ಯೆಯ ರಾಮಮಂದಿರದಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಶ್ರೀರಾಮನಿಗೆ ಜೈಕಾರಗಳನ್ನು ಕೂಗಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೀಪಾಲಂಕಾರಗಳಿಂದ ಕಂಗೊಳಿಸಿ ಶ್ರೀರಾಮನ ಕಟೌಟ್ಗಳನ್ನು ಹಾಕಿ ಹೂವಿನ ಪಲ್ಲಕ್ಕಿ ಮೆರವಣಿಗೆ ಮಾಡಿ ಸಂಭ್ರಮಾಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮಂಜುನಾಥ್, ಗುಣಪ್ಪ, ವಿಜಯಕುಮಾರ್, ಜೆಸಿ ನಾರಾಯಣಪ್ಪ ಹಾಗೂ ಹಾಗೂ ವರದರಾಜು ಅವರು ಅಯೋಧ್ಯೆಯ ರಾಮಮಂದಿರದಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಹೆಸರು ಮಂಜುನಾಥ್ ಅಂತ, ಜಡಿಗೇನಹಳ್ಳಿ ಗ್ರಾಮ. ಆ, ಅಯೋಧ್ಯ ಇಪ್ಪತ್ತೆರಡನೇ ತಾರೀಕು ರಾಮಲಲ್ಲಾ ಪ್ರತಿಷ್ಠಾಪನಾ ಪ್ರಯುಕ್ತ ಜಡಿಗೇನಹಳ್ಳಿ ಗ್ರಾಮದಲ್ಲಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಜಡಿಗೇನಹಳ್ಳಿ ಗ್ರಾಮ ಯುವಕರು, ಪ್ರತಿಯೊಬ್ಬರು ಹಿರಿಯರು ಎಲ್ಲರೂ ಸಹಕಾರ ಕೊಟ್ಟು ತುಂಬ ಚೆನ್ನಾಗಿ ಕಾರ್ಯಕ್ರಮ ಯಶಸ್ವಿ ಆಗೈತೆ. ಪೂಜೆ ಎಲ್ಲ ಆಗೈತೆ. ಮತ್ತು ಈಗ ಭಜನೆ ಕಾರ್ಯಕ್ರಮ ಇದೆ. ಮತ್ತು L E D L E D ಪರದೆ ಮತ್ತು ಈಗ ಹಾಕ್ತಾಯಿದ್ದೀವಿ. ಸಂಜೆ ಮೆರವಣಿಗೆ ಇದೆ. ಪಲ್ಲಕ್ಕಿ ರಾಜಬೀದಿಗಳಲ್ಲೇ ಫುಲ್ಲು ಫಲ ಹೂವಿನ ಪಲ್ಲಕ್ಕಿ ಐತೆ. ಪಲ್ಲಕ್ಕಿ ಜೊತೆಗೆ ಫುಲ್ ಕಾರ್ಯಕ್ರಮ ಇದೆ. ಪ್ರಸಾದ ಪ್ರಸಾದ ವಿನಿಯೋಗ ಎಲ್ಲ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದೀವಿ. ಎಲ್ಲರೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
ನಮ್ಮ ಹೆಸರು ಗುಣಪ್ಪ ಅಂತ, ಜಡಿಗೇನಹಳ್ಳಿ ಗ್ರಾಮಸ್ಥರು. ನಮ್ಮ ಜಡಿಗೇನಹಳ್ಳಿಯಲ್ಲಿ ಶ್ರೀರಾಮ ಉತ್ಸವನ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇರ್ತಾರೆ. ಆಮೇಲೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಇದೇ ಥರ ಆಚರಣೆ ಮಾಡಿ ಭಾರತ ದೇಶದ ಶ್ರೀರಾಮರ ಲಾಲನ ಇದು ಅದ್ಭುತವಾಗಿ ನಡೆಸ್ಬೇಕಂತ ಕೇಳಿಕೊಂಡು ಜ ನಾವು ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಜೈ ಶ್ರೀ.
ನಮಸ್ಕಾರ, ನನ್ನ ಹೆಸರು ಜೆ ಸಿ ನಾರಾಯಣಪ್ಪ ಅಂತ. ಆ, ಭಾರತ ದೇಶದ ಜನರ ಒಂದು ಐನೂರು ವರ್ಷಗಳ ಆ, ಹೋರಾಟ ಆ, ಈ ದಿನ ಆ, ಸಾತ್ಕಾರ ಆಗ್ತಾ ಇದೆ. ಅದರಿಂದ ನಮಗೆಲ್ರಿಗೂ ತುಂಬ ಸಂತೋಷ ಆಗ್ತಾ ಇದೆ. ಆ, ಈ ದಿನ ಆ, ರಾಮನ ಪ್ರಾಣ ಪ್ರತಿಷ್ಠಾನವನ್ನು ನಮ್ಮ ಊರಿನಲ್ಲಿ ಕೂಡ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಎಲ್ರಿಗೂ ಆ, ಎಲ್ಲರ ಸಹಕಾರಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.
ವಿಜಯ್ ಕುಮಾರ್ ಅಂತ, ಜಡಿಗೇನಹಳ್ಳಿ. ಸುಮಾರು ಐನೂರು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಯೋಧ್ಯೆ ರಾಮ ಮಂದಿರದಲ್ಲಿ ಭವ್ಯವಾದ ಒಂದು ರಾಮ ಮಂದಿರ ತಲೆ ಎತ್ತಿದೆ. ಅದರ ಪ್ರಯುಕ್ತ ಇಡೀ ದೇಶದಲ್ಲಿ ಒಂದು ಹಬ್ಬದ ವಾತಾವರಣ ಕಳೆ ಕಟ್ಟಿದೆ. ಅದು ಅದೇ ಥರ ಜಡಿಗೇನಹಳ್ಳಿ ಗ್ರಾಮದಲ್ಲೂ ಅಥವಾ ಗ್ರಾಮದಲ್ಲೂ ನಾವು ಪ್ರತಿ ದೇವಸ್ಥಾನಗಳಲ್ಲೂ ಪೂಜೆ ಇಟ್ಕೊಂಡಿದ್ವಿ. ವಿಶೇಷವಾಗಿ ಆಂಜನೇಯ ದೇವಸ್ಥಾನ ಹತ್ರ ವಿಶೇಷ ಪೂಜೆ ಇಟ್ಕೊಂಡಿದ್ವಿ. ಅನ್ನ ಸಂತರ್ಪಣೆ, ಭಜನೆ ಮತ್ತು ಅಲ್ಲಿ ಏನೇನು ಪ್ರ- ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ ಅದರ ಒಂದು ವೀಕ್ಷಣೆಗೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ರಾತ್ರಿಗೆ ಶ್ರೀರಾಮನ ಒಂದು ಮೆರವಣಿಗೆ ಸಹ ಇಟ್ಕೊಂಡಿದ್ದೀರಿ. ಅನ್ನಪ್ರಸಾದ ವಿಧಿಯಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಸಂತೋಷವಾಗಿ ನ- ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ರಾಮನ ಪ್ರ ಪ್ರ- ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ದೇಶಾದ್ಯಂತ ರಾಮರಾಜ್ಯ ಒಂದು ಆಗುವಂಥ ನಿಟ್ಟಿನಲ್ಲಿ ಮುನ್ನಡೀಲಿ.
ನಾನು ಆ್ಯಕ್ಚುಲಿ ಪಕ್ಕದೂರು ಗೋವಿಂದಪುರ ಅಂತ. ನಮಗೆ ಜಡಿಗೇನಹಳ್ಳಿ ಹೋಬ್ಳಿಗೆ ಫಸ್ಟ್ ಬಂದಾಗ ನನಗೆ ಕರೆ ಬಂತು, ಈ ಥರ ರಾಮರ ಮಂತ್ರಾಕ್ಷತೆ ಬರ್ತಿದೆ ಅಂತ ಹೇಳ್ಬಿಟ್ಟು. ತುಂಬ ಸಂತೋಷದಿಂದ ಬಂದ್ವಿ. ಬಟ್ ಅದೇ ರೀತಿ ನನಗೆ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಜಡಿಗೇನಹಳ್ಳಿಯವರು ಆಗ್ಬೋದು, ನಮ್ಮ ಹೊಸಕೋಟೆಯವರು ಆಗ್ಬೋದು, ತುಂಬ ಸಹಾಯ ಮಾಡಿದ್ದಾರೆ. ಇದೊಂದು ರಾಮರ ಜನ್ಮಭೂಮಿ ಆಗಲಿಕ್ಕೆ ಐದುನೂರು ವರ್ಷಗಳ ಮೇಲೆ ಇತಿಹಾಸ ಸೃಷ್ಟಿಯಾಗಿದೆ. ಅದೊಂದು ಇವತ್ತು ಒಂದು ಸಿಕ್ಕಿದೆ ಅಂದರೆ, ಇದೊಂದು ರಾಮರ ಜನ್ಮಭೂಮಿ ನಮ್ಮ ದೇಶದಲ್ಲಿ ಆಗಲಿ, ನಮ್ಮ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ನಿರ್ಮ ನಿರ್ಮಾಣ ಆಗ್ತಿದೆ ಅಂದರೆ ಇದು ತುಂಬ ಸಂತಸ ಅಂತ ಹೇಳ್ಬೋದಕ್ಕಿಂತ ಹೆಚ್ಚಾಗಿ ಹಿಂದೂಗಳ ಒಂದು ಹೋರಾಟ, ಕಿಚ್ಚು, ಇದೊಂದು ಬೆಂಬಲ, ಬಲ ಅಂತ ಹೇಳ್ಬೋಕೆ ತುಂಬ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಇದೇ ರೀತಿಯೇ ಸಪ್ ಸಹಾಯ ಮಾಡಿ ನಮ್ಗೆ ಇನ್ನೂ ಹೆಚ್ಚಿನ ಆ, ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಜೈ ಶ್ರೀ ಶ್ರೀರಾಮ ಅನುಗ್ರಹ ಎಲ್ಲರಿಗೂ ದೊರಕಲಿ ಅಂತ ಹೇಳ್ಬಿಟ್ಟು ನಾವು ತುಂಬ ಸಂತೋಷದಿಂದ ಪ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ.
ಒಟ್ಟಾರೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಕುರಿತ ನೇರ ಪ್ರಸಾರವನ್ನ ಗ್ರಾಮಸ್ಥರ ವೀಕ್ಷಣೆಗಾಗಿ ಎಲ್ಇಡಿ ಅಳವಡಿಸಿ ಭಜನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು.